ಹೌದು ರೂಪ,
ಅದಿರ್ಲಿ, ತಾವೇಕೆ ಇಲ್ಲಿಗೆ?
ನೀವೆಲ್ಲೋ ನಾನು ಅಲ್ಲೇ.
ಅಂದ್ರೆ
ರೂಪ, ಸರ್ವಾಂಗ ಸುಂದರಿಯಾದ ಈ ನಿನ್ನ ಸೌಂದರ್ಯವನ್ನು ಸವಿಯಲು ಬಳ್ಳಿಯಂತೆ ಬಳಕುತ್ತಿರುವ ಈ ನಿನ್ನ ಮಾಗಿದ ದುಂಡು ದೇಹ ಮುಟ್ಟಲು ಯಾರ ಆತಂಕವಿಲ್ಲದ ನಿರ್ಜನವಾದ ಈ ಪ್ರಶಾಂತವಾದ ವಾತಾವರಣದಲ್ಲಿ ನಿನ್ನೊಂದಿಗೆ ಸಮಾಗಮವಾಗಲು ಆತುರದಿಂದ ಬಂದಿರುವೆ.
ಆಹಾ, ವರ್ಣನೆಯನ್ನು ತುಂಬಾ ಚೆನ್ನಾಗಿ ಮಾಡ್ತೀರಿ. ನೀವು ಕವಿಗಳಾಗಿದ್ರೆ ಹೆಣ್ಣಿನ ಬಗ್ಗೆ ಒಂದು ಪುಸ್ತಕವಾದರೂ ಬರೀಬಹುದಾಗಿತ್ತು. ಅಂದು ನಿಮಗೋಸ್ಕರ ನಾನು ಕಾದ್ಕೊಳ್ತಿದ್ದೆ, ಆದ್ರೂ ನೀವು ಬರಲಿಲ್ಲ. ಈಗ ನನ್ನ ನೋಡ್ಕಿ ಬಂದ ಕಾರಣವೇನಂತ ಗೊತ್ತಾಗ್ಲಿಲ್ಲ.
ಖಂಡಿತವಾಗಿ. ಹೇಗೆ
ಹೇಗೆ ಅಂದ್ರೆ, ಈ ಹೋದೋಟದಲ್ಲಿ ಈ
ನಿನ್ನ ಹಾವಭಾವ, ನಿನ್ನ ಮಾತಿನಲ್ಲಿ ಸರಳತೆ, ರಸಿಕನ ಮನಸ್ಸನ್ನು ಚಂಚಲಗೊಳಿಸುವ ಈ ನಿನ್ನ ಕಣ್ಣುಗಳ ಕುಣಿತದಲ್ಲಿ ಅಡಗಿರುವ ಆಶಾಪೂರ್ಣ ನೋಟ ಅಲ್ಲ. ಮನೆಯಲ್ಲಿ ನನ್ನೊಂದಿಗೆ ನಡೆದುಕೊಳ್ಳುವ ನಿನ್ನ ಚಲನವಲನದಿಂದಲೇ ಅರಿತುಕೊಂಡೆ ನನ್ನನ್ನು ಪ್ರೇಮಿಸಲು ಆತರಿಯುತ್ತಿದೆ ಈ ಅಕ್ಕಿ ಎಂದು ಆಗಲೇ ತೀರ್ಮಾನಿಸಿದೆ. ನನಗೆ ತಕ್ಕ ಜೊತೆಗಾರ್ತಿ ನೀನೇ ಎಂದು.
ಆಹಾ, ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ ನನ್ನ ಮನದಲ್ಲಿ ಕೂಡ ನಾನು ಅಂದುಕೊಂಡೆ ನನ್ನ ತಕ್ಕ ಪ್ರಿಯಕರ ನೀವೇ ಅಂತ.
ಮತ್ತೆ ಅದು ಅನುಮಾನ. ಓಹೋ, ಇವರೊಬ್ಬ ವಂಚಕ, ಕಟುಕ, ಮೋಸಗಾರ.
ಚೇಚೆ, ಹಾಗೇನಿಲ್ಲಪ್ಪ.
ಮತ್ತೆ
ಇದಕ್ಕೆ ನಮ್ಮ ತಂದೆ.
ನಿಮ್ಮ ತಂದೆ ಅಡ್ಡ ಬಂದರೆ ಸಂಶಯವೇ?
ಹೌದು.
ಇಂಥ ಆಳು ಭಾವನೆಗಳು ಬೆಳೆಯುವ ನಿನ್ನ ಭವಿಷ್ಯಕ್ಕೆ ಬೃಹದಾಕಾರವಾಗಿ ನಿಂತಿವೆ. ಅಯ್ಯೋ ಹುಚ್ಚಿ, ಹಣ ಗಳಿಸಬೇಕೆಂಬ ಹುಚ್ಚು ವ್ಯಾಮೋಹಕ್ಕೆ ಸಿಲುಕಿದ ನಿನ್ನ ತಂದೆ ತಿಳಿಯಲಾರ ನಿನ್ನ ಅಂತರಂಗದಲ್ಲಿ ಅಮಿತವಾಗಿರುವ ಆಸೆಯನ್ನು. ಅವರಿಗಷ್ಟೊಂದು ಮಮತೆ ನಿನ್ನ ಮೇಲಿದ್ದರೆ ನೀನೀ ರೀತಿಯಾಗಿ ವ್ಯಥೆ ಪಡಬೇಕಾಗಿರಲಿಲ್ಲ.
ಸುರೇಂದ್ರ, ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಒಂದೊಂದು ಮಾತು ನನ್ನ ಹೃದಯದಲ್ಲಿ ಹೃದಯ ಗೀತೆ ಆಡಿದಂತೆ ಭಾಸವಾಗ್ತಾ ಇದೆ. ಆದ್ರೆ ನನಗೇಕೋ ತುಂಬಾ ಭಯವಾಗ್ತಾ ಇದೆ.
ನಿನ್ನಂತರಂಗದಲ್ಲಿ ಹುದುಗಿರುವ ಭಯ ಗಳನ್ನೆಲ್ಲ ಬದಿಗಿರಿಸಿ ನನ್ನ ಮಾತಿನಂತೆ ನಡೆದರೆ ಮಾತ್ರ ನೀನಾಗುವೆ ಮನ್ಮಥನ ರತಿ.
ಆಗ ಮೂಡುವುದು ನನ್ನಲ್ಲಿ ಅನುರಾಗದ ಪ್ರೀತಿ.
ಅದಿರ್ಲಿ ಸುರೇಂದ್ರ, ನಮ್ಮ ತಂದೆಗೆ ಈ ವಿಷಯವನ್ನು ತಿಳಿಸಿ ಮದುವೆ ಮಾಡಿಕೊಂಡು ನಿರ್ಭಯವಾಗಿ ಹಾರಾಡಬಹುದಲ್ಲ?
ಅದೇನೋ ನಿಜ. ಆದರೆ ಚಿಕ್ಕಂದಿನಿಂದಲೂ ನಿಮ್ಮ ಮನೆಯಲ್ಲೇ ಬೆಳೆದ ನಾನು ನಿಮ್ಮ ತಂದೆಯವರಿಗೆ ಬಲವಾದ ನಂಬಿಕೆಗೆ ಪಾತ್ರನಾಗಿದ್ದೇನೆ. ಹೊಟ್ಟೆಯ ಮಗನಿಗಿಂತಲೂ ಹೆಚ್ಚಾಗಿ ನಂಬಿದ್ದಲ್ಲದೆ ಬೃಹತ್ ಪ್ರಮಾಣದಲ್ಲಿರುವ ನಿಮ್ಮ ಫ್ಯಾಕ್ಟರಿಗೆ ನನ್ನನ್ನೇ ಮ್ಯಾನೇಜರ್ ಎಂದು ನೇಮಿಸಿಕೊಂಡಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಒಮ್ಮೆಲೊಮ್ಮೆಲೆ ನಮ್ಮ ಮದುವೆ ವಿಷಯವಾಗಿ ನಿಮ್ಮ ತಂದೆಯವರಿಗೆ ಪ್ರಸ್ತಾಪಿಸಿದರೆ ಕಾರಣ ಅಪನಂಬಿಕೆಗೆ ಕಾರಣವಾಗಬಹುದು. ಕಾರಣ ಸ್ವಲ್ಪ ದಿವಸ ಗತಿಸಿದರೆ ನಂತರ ನಾನೇ ಈ ವಿಷಯವನ್ನು ನಿಮ್ಮ ತಂದೆಯವರಿಗೆ ಹೇಳುತ್ತೇನೆ. ಅಲ್ಲಿವರೆಗೂ
ಅಲ್ಲಿವರೆಗೂ ನಮ್ಮಿಬ್ಬರ ಪ್ರೇಮದಾಟ ಕಣ್ಣ ಮುಚ್ಚಾಲೆಯಾಗಿ ಸಾಗಬೇಕು ಅಷ್ಟೇ ತಾನೇ?
ಹೌದು.
ನೋಡಿ, ನಾನು ನಿಮ್ಮನ್ನೇ ನಂಬಿರುವೆ. ದಯವಿಟ್ಟು ಅರ್ಧದಲ್ಲಿ ಕೈ ಕೊಡುವುದಿಲ್ಲ ತಾನೇ?
ಇಲ್ಲ ರೂಪ, ಎಂದಿಗೂ ಸಾಧ್ಯವಿಲ್ಲ. ಆದರೆ ಈ ವಿಷಯದಲ್ಲಿ ಯಾರಿಗೂ ಸಂದೇಹ ಬಾರದಂತೆ ನಡೆದುಕೊಳ್ಳಬೇಕು. ನಿಮ್ಮ ತಂದೆಯವರಿಗಾಗಲಿ ಇಲ್ಲವೇ ನಿನ್ನ ಅಣ್ಣನಿಗಾಗಲಿ ತಿಳಿದರೆ ನಾನು ಮ್ಯಾನೇಜರ್ ವೃತ್ತಿಯನ್ನು ಅಲ್ಲದೆ ಕಳೆದುಕೊಳ್ಳುವುದೇ ಅಲ್ಲದೆ ನಿನ್ನಿಂದ ದೂರ, ಬಹು ದೂರ ಹೊರಟು ಹೋಗಬೇಕಾಗುತ್ತೆ.
ಆಹಾ, ಈ ರೀತಿ ಎಲ್ಲ ಮಾತನಾಡಬೇಡಿ. ನೋಡಿ, ನಾನು ನಿಮ್ಮನ್ನು ತುಂಬಾ ಹಚ್ಕೊಂಡಿದ್ದೇನೆ. ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಬದುಕೋದಿಲ್ಲ ಈ ಮನ. ನೀವು ಸಮಯ ಸಿಕ್ಕಾಗಲಾದ್ರೂ.
ಸಮಯ ಸಿಕ್ಕಾಗಲಾದರೂ ಯಾಕೆ? ಪ್ರತಿನಿತ್ಯ ಹತ್ತಿರ ಬಂದು ಮಧು ತುಂಬಿದ ಈ ನಿನ್ನ ಕೆಂದುಡಿಯ ಮಧುಪಾನ ಮಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ರೂಪ, ಬಾ ಹೀಗೆ.
ಆಹಾ, ಅದು ಈಗಲ್ಲ, ಆಮೇಲೆ.
ಹಾಗಾದರೆ ನಾನು ಆಮೇಲೆ ಬರ್ತೇನೆ.
ಆಹಾ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.